Hello friends, welcome to Ayush K SET NET online classes. ಸ್ವರಮಿದಿರೋಳಿರೆ ವಿಭಕ್ತಿ ಸ್ವರಕಂ ಪ್ರಕೃತಿ ಸ್ವರ ಅಕ್ಕುಂ ಲೋಪಂ ವರ ಸಂಸ್ಕೃತ ಕರ್ನಾಟಕಮಂ ಎರಡರೋಳಂ ನಾಮರೂಢಿ ಅರಿಯದ ಪಕ್ಷಂ. ಇದು ಕೇಶಿರಾಜನ ಸೂತ್ರ. ಇದರ ಅರ್ಥ, ಸಂಸ್ಕೃತ ಮತ್ತು ಕನ್ನಡದ ಪ್ರಕೃತಿ ಸ್ವರಕ್ಕೆ ಮತ್ತು ವಿಭಕ್ತಿ ಪ್ರತ್ಯಯ ಅಥವಾ ಸ್ವರಕ್ಕೆ ಸ್ವರವು ಪರವಾದಾಗ ಅಲ್ಲಿ ಅರ್ಥ ಕೆಡದಂತೆ ಪೂರ್ವದ ಕೊನೆಯ ಅಕ್ಷರವು ಲೋಪವಾಗಿ ಸಂಧಿಯಾಗುತ್ತದೆ. ಇದನ್ನು ಸ್ವರಲೋಪ ಅಥವಾ ವಿಭಕ್ತಿ ಸ್ವರಲೋಪ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಈಶ್ವರನ ಒಲವು, ಈಶ್ವರನೊಲವು, ಅಂತರ್ಯದ ಆಳ, ಅಂತರ್ಯದಾಳ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವ ವಿಭಕ್ತಿ ಪ್ರತ್ಯಯ ಲೋಪ ಆಗಿದೆ. ಹಾಗಾಗಿ ಇದನ್ನು ಕೇಶಿರಾಜನು ವಿಭಕ್ತಿ ಸ್ವರಲೋಪ ಸಂಧಿ ಎಂದು ಹೆಸರಿಸಿದ್ದಾನೆ.